ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಮ್, ನಾನ್ಯಾರು ಅಂತ ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ನಿಮ್ಮ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಸ್ನೇಹ ನಿಮ್ಮ ಬಗ್ಗೆ ತುಂಬಾ ಹೇಳಿದಾಳೆ ಅಂತಾನೆ ಸುಮಿತ್. ಆಗ ಸ್ನೇಹ, ಅಪ್ಪ what A surprise, ಬನ್ನಿ I will show something ಅಂತ ಅವನ್ನ ಆಚೆ ಕರ್ಕೊಂಡು ಹೋಗ್ತಾರೆ. ಆಗ ರಾಮ, ಸ್ನೇಹ ಯಾರದು, ನನಗೆ ಗೊತ್ತೇ ಆಗಲಿಲ್ಲ ಅಂತಾನೆ. ನನ್ನ ಫ್ರೆಂಡು ರಾಮ್ ಅಂತಾಳೆ ಸ್ನೇಹ. ಈಚೆ ಸುಮಿತ್ ಸ್ನೇಹನ ಡ್ಯಾಡ್ ಹತ್ರ ಏನು ತೋರಿಸ್ತೀನಿ ಅಂತ ಕರ್ಕೊಂಡು ಬಂದರೆ ಏನದು ಅಂತಾನೆ. ನೀನು ಇದೇ ತರಹ ಆಡ್ತಿದ್ರೆ ನಾನು ಯಾರು ಅನ್ನೋದು ತೋರಿಸ್ಬೇಕಾಗುತ್ತೆ, ಇಲ್ಲಿಗೆ ಯಾಕೆ ಬಂದೆ ನೀನು, ನಿನ್ನ ಪ್ರಾಬ್ಲಮ್ ಏನು ಅಂತಾರೆ. ಮನಿ ಪ್ರಾಬ್ಲಮ್, ದುಡ್ಡು ಕಮ್ಮಿ ಆದಾಗ ತಾನೇ ನಾನು ನಿಮ್ಮ ಹತ್ರ ಬರೋದು, ನೀವು ಅಷ್ಟು ಇಷ್ಟು ಕೊಟ್ಟು ಕಳಿಸೋದು. ಮನೆಯಲ್ಲೇ ಕೇಳೋಣ ಅಂತ ಕಾಲ್ ಮಾಡಿದೆ, ಆದರೆ ನೀವು ರೆಡಿನೇ ಇಲ್ವಲ್ಲ ಪಿಕ್ ಮಾಡೋಕ್ಕೆ, ಅದಕ್ಕೆ ಡೈರೆಕ್ಟಾಗಿ ಇಲ್ಲಿಗೆ ಬಂದೆ ಅಂತಾನೆ ಸುಮಿತ್. ನೋಡು, ನೀನು ಲಾಸ್ಟ್ ಟೈಮ್ ಬಂದಾಗಲೇ ನಿನಗೆ ಸಾಕಷ್ಟು ಕೊಟ್ಟಿದ್ದೀನಿ, ಪದೇ ಪದೇ ಬಂದು ಬ್ಲ್ಯಾಕ್ ಮೇಲ್ ಮಾಡ್ತಿರ್ತೀಯ, ಅದು ವೆಕೇಷನಲ್ಲೇ ಬಂದು ಸಾಯ್ತೀಯ. ಕಳೆದ ಸರಿ ಬಂದಾಗ ರಾಮ್ ಮದುವೆ, ಈ ಸರ್ತಿ ಬಂದಾಗ ನನ್ನ ಮಗಳ ಬರ್ತಡೇ ಅಂತಾರೆ ಡ್ಯಾಡ್. ನೀವ್ಯಾರು, ನಿಮ್ಮ ಕೆಪ್ಯಾಸಿಟಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಒಬ್ಬನೇ ಸಿಕ್ಕರೆ ನೀವು ಸುಮ್ಮನೆ ಬಿಡ್ತೀರಾ? ಅದಕ್ಕೆ ಇಂಥ ಒಕೇಶನಲ್ಲಿ ಜನಗಳು ಸೇರಿರೋ ಜಾಗದಲ್ಲಿ ಬಂದಿರೋದು, ಅದೇ ನನಗೆ ಸೇಫ್ ಅಲ್ವಾ ಅಂತಾನೆ ಸುಮಿತ್. ನಿನಗೆ ಕಳೆದ ಸಲ ಬಂದಾಗಲೇ ಹೇಳಿದ್ದೆ, this should be the last time ಅಂತ, ಇದರ ಪರಿಣಾಮನ ನೀನು ಎದುರಿಸಬೇಕಾಗತ್ತೆ ಅಂತಾರೆ ಡ್ಯಾಡ್. ಅದನ್ನು ಯೋಚನೆ ಮಾಡಬೇಕಾಗಿರೋದು ನೀವು. ನಾವಿರೋ ಜಾಗ, ಇಲ್ಲಿರೋ ಜನರುಗಳು, ನನಗೆ ಗೊತ್ತಿರೋ ಸೀಕ್ರೆಟ್ಸ್ ಇದೆಲ್ಲ ನಿಮ್ಮ ತಲೆಯಲ್ಲಿ ಯೋಚನೆ ಮಾಡಿ ನೋಡಿ, ದುಡ್ಡು ಕೊಡ್ತೀರಾ ಇಲ್ವಾ ಅಂತಾನೆ ಸುಮಿತ್. ನಿನಗೆ ದುಡ್ಡು ತಾನೇ ಬೇಕಾಗಿರೋದು, ಆಫೀಸ್ಗೆ ಬಂದು ಕಲೆಕ್ಟ್ ಮಾಡ್ಕೊ, ನಾವು just get out from here ಅಂತಾರೆ ಡ್ಯಾಡ್. ನನಗೆ ಈಗಲೇ ದುಡ್ಡು ಬೇಕು ಅಂತಾನೆ ಸುಜೀತ್. ನನ್ನ ಹತ್ರ ಕ್ಯಾಶ್ ಇಲ್ಲ, ಆಫೀಸಲ್ಲಿ ಕಲೆಕ್ಟ್ ಮಾಡ್ಕೊ ಅಂತಾರೆ ಸ್ನೇಹನ್ ಡ್ಯಾಡ್. ಈ ಟೈಮ್ ಮಿಸ್ ಆದರೆ ದುಡ್ಡು ಸಿಗಲ್ಲ ಅಂತ ಗೊತ್ತು, PAಗೆ ಕಾಲ್ ಮಾಡಿ ದುಡ್ಡು ತರೋದಕ್ಕೆ ಹೇಳಿ ಅಂತಾನೆ ಸುಜೀತ್. ಆಗ ಸ್ನೇಹನ್ ಡ್ಯಾಡ್ ಭೂಮಿ ಅನ್ನೋರಿಗೆ ಕಾಲ್ ಮಾಡಿ 1 ಲಕ್ಷ ಕ್ಯಾಶ್ ತಗೊಂಡು ನಮ್ಮ ಪಾರ್ಟಿ ನಡೆಯೋ ಜಾಗಕ್ಕೆ ಬನ್ನಿ ಅಂತಾರೆ. ಛೀ 1 ಲಕ್ಷನಾ, 10 ಲಕ್ಷ ತರೋದಕ್ಕೆ ಹೇಳಿ ಅಂತಾನೆ ಸುಜೀತ್. ನಾನು ಎಷ್ಟು ಕೊಡ್ತೀನೋ ಅಷ್ಟು ಎತ್ಕೊಂಡು ಹೋಗಬೇಕಷ್ಟೇ ಅಂತಾರೆ dad. Ho, is it, just wait and see. Ram Ram ಅಂತ ಕರೀತಾ ಬಂದು, ಹೋ ಇಲ್ಲೇ ಇದ್ದೀರಾ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು, it's very urgent ಅಂತಾನೆ ಸುಮಿತ್. ಇಂಪಾರ್ಟೆಂಟ್ ವಿಷಯನಾ ಅಂತಾನೆ ರಾಮ್. ಏ ಸುಜಿತ್, ನಾವೇನೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ವಿ, ಆಮೇಲೆ ಮಾತಾಡೋಣ ಬಿಡು ಅಂತಾಳೆ ಸ್ನೇಹ. ಹಾಗಲ್ಲ, ರಾಮ್ ಹತ್ರ ಒಂದು ಅರ್ಜೆಂಟ್ ವಿಷಯ ಮಾತಾಡಬೇಕು, ರಾಮ್ಗೆ ಇದೆಲ್ಲ ಗೊತ್ತಾಗೋದು ಬೇಡವಾ ಅಂತಾನೆ ಸುಜಿತ್. ನನಗೇನು ಅರ್ಥ ಆಗ್ತಿಲ್ಲ ಅಂತಾನೆ ರಾಮ್. ಆಗತ್ತೆ, ಅರ್ಥ ಆಗುತ್ತೆ, ಇಷ್ಟು ದಿನ ನಿಮಗೆ ಏನೆಲ್ಲ ಅರ್ಥ ಆಗಿತ್ತು ಅದೆಲ್ಲ ಬಿದ್ದು ಹೋಗುತ್ತೆ. ನಾನು ನಿಮಗೆ ನನ್ನ ಸ್ನೇಹ ವಿಷಯ ಹೇಳಬೇಕು, ನನಗೆ ಅವಳು ಮಾಡಿರೋ ಪ್ರಾಮಿಸ್ ಬಗ್ಗೆ ಹೇಳಬೇಕು ಅಂತಾನೆ ಸುಜಿತ್. ಏ ಸುಮಿತ್ ಅಂತಾಳೆ ಸ್ನೇಹ, ನೀನು ಸುಮ್ಮನಿರು, ಸ್ನೇಹ. ನನ್ನ ತಡಿಬೇಡ ಅಂತಾನೆ ಸುಮಿತ್. ಏನು ಪ್ರಾಮಿಸ್, ಏನು ವಿಷಯ ಅಂತಾನೆ ರಾಮ್. ಆಗ ಸ್ನೇಹ ಡ್ಯಾಡ್ ಅಲ್ಲಿಗೆ ಬರ್ತಾರೆ. ಅಂಕಲ್, ರಾಮ್ ನನ್ನ ಹತ್ರ ಸ್ನೇಹ ಏನೋ ಪ್ರಾಮಿಸ್ ಮಾಡಿದ್ಲು ಅಂತ ಕೇಳ್ತಿದ್ದಾರೆ, ಹೇಳಲಾ? ಏನು ಅಂಕಲ್, ಓಕೆನಾ ಅಂತಾನೆ ಸುಜಿತ್. ಓಕೆ ಅಂತಾರೆ ಸ್ನೇಹಪ್ಪ. ಅಂಕಲ್ ಓಕೆ ಅಂದರು. ಹೇಳಿಬಿಡ್ತೀನಿ, ನೀವು ಫೇಮಸ್ ಸರ್ಜನ್ ಅಲ್ವಾ, ನಮ್ಮ ಕಡೆ ಬಂದು ಒಂದು ಪೇಷಂಟ್ ಇದ್ದರು, ಅವರಿಗೆ ಒಂದು ಸರ್ಜರಿ ಆಗಬೇಕು, ಸರ್ಜರಿ ಅಂದ್ರೇ ರಿಸ್ಕ್ ಅಲ್ವಾ, ಅದಕ್ಕೆ ನಿಮ್ಮ ಅಪಾಯಿಂಟ್ಮೆಂಟ್ನ ಕೊಡಿಸೋಕ್ಕೆ ಸ್ನೇಹನ ಹತ್ರ ಕೇಳಿದ್ದೆ, ಅವಳು ಕೊಡಿಸ್ತೀನಿ ಅಂತ ಪ್ರಾಮಿಸ್ ಮಾಡಿದ್ಲು ಅಲ್ವಾ ಸ್ನೇಹ ಅಂತಾನೆ ಸುಜಿತ್. ಹಾಂ ಹೌದು ಅಂತಾಳೆ ಸ್ನೇಹ. ನನ್ನ ಹತ್ರ ಈ ವಿಷಯ ಡಿಸ್ಕಸ್ ಮಾಡೇ ಇಲ್ವಲ್ಲ ಅಂತಾನೆ ರಾಮ್. ಮರ್ತಿರಬೇಕು ಅಂತಾನೆ ಸುಜಿತ್. ಓ it's okay, ನೀವು ಪೇಷಂಟ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬನ್ನಿ ಅಂತಾನೆ ರಾಮ್. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಅಂತ ಸುಮಿತ್ ಸ್ನೇಹ ಡ್ಯಾಡ್ ಹತ್ರ ನೋ ಅಂದರೆ ಏನಾಗುತ್ತೆ ಗೊತ್ತಾಯ್ತಲ್ವಾ ಅಂತ ಹೋಗ್ತಾನೆ. ಅವರು ಅವ್ರ ಹಿಂದೆಯೇ ಹೋಗ್ತಾರೆ. ಈಚೆ ಪ್ರೇಮ ರಾಮ್ ಇಷ್ಟೊತ್ತಿಗಾಗಲೇ ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ ಅಂತಿರ್ತಾಳೆ. ಆಗ ರಾಣಿ ಬಂದು, ಪ್ರೇಮ ಬಾ, ಹೊತ್ತಾಯ್ತು ಊಟ ಮಾಡು ಅಂತಾಳೆ. ಬೇಡ ರಾಣಿ, ರಾಮ್ ಇಷ್ಟೊತ್ತಿಗಾಗಲೇ ಬರಬೇಕಾಗಿತ್ತು, ಅವನು ಇನ್ನೂ ಬಂದಿಲ್ಲ, ಅವ್ನು ಬಂದಮೇಲೆ ಅವನ ಜೊತೆ ಊಟ ಮಾಡ್ತೀನಿ ಅಂತಾಳೆ ಪ್ರೇಮ. ಅವರು ಹೋಗಿದ್ದು ಬರ್ತ್ಡೇಗೆ, ಅಲ್ಲಿ ಊಟ ಮಾಡಿ ಬರ್ತಾರೆ ಅಂತಾಳೆ ರಾಣಿ. ನಾನು ಅವ್ರು ಬಂದಮೇಲೆ ಊಟ ಮಾಡ್ತೀನಿ, ನೀನು ಊಟ ಮಾಡಿ ಮನೆಗೆ ಹೋಗು ಅಂತಾಳೆ ಪ್ರೇಮ. ಸರಿ ಅಂತಾಳೆ ರಾಣಿ. ಈಚೆ ರಾಮ್ ಫೋನಲ್ಲಿ ಮಾತಾಡ್ತಾ ಇರುವಾಗ ಮಹೇಶ್ವರಿ ಪೂರ್ವಿ ಪಾರ್ಟಿ ಸಖತ್ತಾಗಿದೆ ಅಲ್ವಾ ಅಂತ ಹೇಳ್ತಿರ್ತಾರೆ. ಆಗ ಸ್ನೇಹ ಬಂದು, ಆಂಟಿ ನಿಮಗೇನೋ ತಂದಿದ್ದೀನಿ ಅಂತಾಳೆ. ನನ್ಗ ಅಂತಾಳೆ ಮಹೇಶ್ವರಿ. ಹ್ಞೂ, ನೀವು ಯಾವಾಗಲೂ ನನ್ನ ಪರವಾಗಿದ್ದೀರಾ, ನೀವು ನನ್ನ ಅತ್ತೆ, ಆ ಪ್ರೀತಿಗೋಸ್ಕರ this is for you ಅಂತ ನೆಕ್ಲೆಸ್ನ ಕೊಡ್ತಾಳೆ ಸ್ನೇಹ. ಇದೇನಮ್ಮ ನನಗೋಸ್ಕರ ಡೈಮಂಡ್ ನೆಕ್ಲೆಸ್ ಕೊಡ್ತಿದ್ಯಾ ಅಂತಾರೆ ಮಹೇಶ್ವರಿ. ನೀವು ಖುಷಿಯಾಗಬೇಕು, ಇದನ್ನು ನಾನು ಕೊಟ್ಟೆ ಅಂತ ರಾಮ್ಗೆ ಹೇಳಿಬಿಡಿ, ಅವನಿಗೆ ಇಷ್ಟ ಆಗಲ್ಲ ಅಂತಾಳೆ ಸ್ನೇಹ. ಸರಿ, ನಮಗೆ ಹೊತ್ತಾಗ್ತಿದೆ, ನಾವಿನ್ನು ಹೊರಡ್ತೀವಿ ಅಂತಾಳೆ ಮಹೇಶ್ವರಿ. ಆದರೆ ಆಂಟಿ ರಾಮ್ಗೆ ಸ್ವಲ್ಪ ಹೊತ್ತು ಇಲ್ಲೇ ಇರೋದಕ್ಕೆ ಹೇಳ್ತೀರಾ ಅಂತಾಳೆ ಸ್ನೇಹ. ಆಯ್ತಮ್ಮ ಹುಷಾರು ಅಂತಾರೆ ಮಹೇಶ್ವರಿ. ಆಗ ರಾಮ್ ಬಂದು, ಅಮ್ಮ ಹೊರಡೋಣವಾ, ಲೇಟಾಯಿತು, ಸ್ನೇಹ ಬರ್ತೀವಿ ಅಂತಾನೆ. ಆಗ ಮಹೇಶ್ವರಿ, ಏನೋ ನೀನು, ಇವತ್ತು ಅವಳು ಹುಟ್ಟಿದ ಹಬ್ಬ ಅಲ್ವಾ, ಇನ್ನೂ ಸ್ವಲ್ಪ ಹೊತ್ತು ಅವಳ ಜೊತೆ ಇರು, ನಾನು ಡ್ರೈವರ್ ಜೊತೆ ಹೋಗ್ತೀನಿ, ನೀನು ಕ್ಯಾಬ್ ಬುಕ್ ಮಾಡ್ಕೊಂಡು ಬಾ ಅಂತ ಮಹೇಶ್ವರಿ ಹೋಗ್ತಾಳೆ. ಈಚೆ ಸುಮಿತ್ ಯಾವಾಗ ಬರ್ತಾರೆ ನಿಮ್ಮ PA ಅಂತಾನೆ. ಬರೋ ತನಕ ವೆಯ್ಟ್ ಮಾಡು ಅಂತಾರೆ ಸ್ನೇಹನ್ ಡ್ಯಾಡ್. ಆಗ PA ಬರ್ತಾಳೆ. ಆಗ ದುಡ್ಡನ್ನು ಕೊಟ್ಟು, ಇದು ಲಾಸ್ಟ್ ಟೈಮ್, ಇನ್ನೊಂದು ಸಲ ಬ್ಲ್ಯಾಕ್ ಮೇಲ್ ಮಾಡಿದರೆ ಸರಿ ಇರಲ್ಲ ಅಂತಾರೆ. ಬಾಯ್ ಅಂತ ಹೋಗ್ತಾನೆ ಸುಮಿತ್. ಅವನು ಎಲ್ಲಿಗೆ ಹೋಗ್ತಾನೆ, ಏನು ಮಾಡ್ತಾನೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ನನಗೆ ಬೇಕು ಅಂತ ಡ್ಯಾಡ್ ಹೋಗ್ತಾರೆ. ಈಚೆ ಪ್ರೇಮ ಕಾರ್ ಹಾರ್ನ್ ಕೇಳಿ ರಾಮ್ ಬಂದ ಅನಿಸುತ್ತೆ ಅಂತ ಹೊರಗೆ ಬಂದು ನೋಡಿದರೆ ಮಹೇಶ್ವರಿ ಪೂರ್ವಿ ಬರ್ತಾರೆ. ಏನೇ ಹುಡುಕ್ತಿದ್ಯಾ, ರಾಮ್ ಬಂದಿಲ್ಲ ಅಂತನಾ ಅಂತಾಳೆ ಮಹೇಶ್ವರಿ. ಹ್ಞೂ ಅತ್ತೆ ಅಂತಾಳೆ ಪ್ರೇಮ.
ಅವನಿವತ್ತು ಮನೆಗೆ ಬರಲ್ಲ, ಅವನು ಹೋಗಿರೋದು ಅವನ ಮದುವೆ ಆಗೋ ಹುಡುಗಿ ಮನೆಗೆ. ಈ ನಿನ್ನ ನಾಟಕ ನಿಲ್ಲಿಸಿ ಹೋಗಿ ಮಲ್ಕೋ ಅಂತ ಮಹೇಶ್ವರಿ ಹೋಗ್ತಾರೆ. ಏನಿವರು ಹೀಗಂದರು, ರಾಮ್ ಮನೆಗೆ ಬರಲ್ವಾ, ರಾಮ್ಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡಿ, ರಾಮ್ ಯಾವಾಗ ಬರ್ತೀಯಾ, ಜೋರು ಮಳೆ ಬರ್ತಿದೆ, ಬೇಗ ಹೊರಡು ಅಂತಾಳೆ ಪ್ರೇಮ. ಸರಿ ಪಾರ್ಟಿ ಮುಗೀತು, ಇನ್ನೇನು ಹೊರಡ್ತೀನಿ ಅಂತಾನೆ ರಾಮ್. ಸರಿ ಹುಷಾರಾಗಿ ಬಾ ಅಂತ ಕಾಲ್ ಕಟ್ ಮಾಡ್ತಾಳೆ ಪ್ರೇಮ. ರಾಮ್ ಯಾರು ಕಾಲ್ ಮಾಡಿದ್ದು ಅಂತಾಳೆ ಸ್ನೇಹ. ಪ್ರೇಮ ಅಂತಾನೆ ರಾಮ್. ಓ ಅದಕ್ಕೆ ಆವಾಗಿಂದ ಹೋಗ್ತೀನಿ ಅಂತಿದೆಯಾ ಅಂತಾಳೆ ಸ್ನೇಹ. ಹಾಗೇನಿಲ್ಲ, ಆಲ್ರೆಡಿ ಲೇಟಾಗಿದೆ ಅಂತಾನೆ ರಾಮ್. ಇನ್ನೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗು ಅಂತಾಳೆ ಸ್ನೇಹ. ಆಗ ಮಳೆ ಬರುತ್ತೆ. ಸ್ನೇಹ ಮಳೆ ಬರ್ತಿದೆ, ನಾನಿನ್ನು ಹೊರಡ್ತೀನಿ, ಲೇಟಾಗುತ್ತೆ ಅಂತಾನೆ ರಾಮ್. ನೀನು ಆ ಪ್ರೇಮನ್ ಫೋರ್ಸೆಬಲಿ ಮದುವೆ ಆಗಿದೆಯಾ ಅನ್ನೋದನ್ನು ಮರ್ತಿದ್ಯಾ? ನೀನು ಈ ರೀತಿ ಮಾಡಿದರೆ ನನಗೆ ಬೇಜಾರಾಗುತ್ತೆ, ನಾನಿನ್ನ ಮಳೆಯಲ್ಲಿ ಕಳಿಸೋದಿಲ್ಲ ಅಂತಾಳೆ ಸ್ನೇಹ. ಅದು ಸ್ನೇಹ ಅಂತಾನೆ ರಾಮ್. ಬಾ ನೀನು ಅಂತ ರಾಮ್ನ ರೂಮ್ಗೆ ಕರ್ಕೊಂಡು ಬರ್ತಾಳೆ ಸ್ನೇಹ. ನಾನು ಮನೆಗೆ ಹೋಗ್ತಿದ್ದೆ ಅಂತಾನೆ ರಾಮ್. ಚುಪ್, ಇವತ್ತು ನನ್ನ ಬರ್ತಡೆ, ನಾನೇನೇ ಕೇಳಿದರೂ ನೀನಿಲ್ಲ ಅನ್ನೋ ಹಾಗಿಲ್ಲ. ಮಳೆ ನಿಲ್ಲೋವರೆಗೂ ಇಲ್ಲೇ ಇರು, ಒದ್ದೆ ಆಗಿರೋ ಬಟ್ಟೆನ ತೆಗೆದುಕೊಡು, ನಾನು ಬೇರೆ ಡ್ರೆಸ್ ತಂದು ಕೊಡ್ತೀನಿ, ಕೊಡು ರಾಮ್ ಅಂತಾಳೆ ಸ್ನೇಹ. ಸ್ನೇಹ ಒಂದು ನಿಮಿಷ ಅಂತಾನೆ ರಾಮ್. ರಾಮ್ ನನ್ನ ಮುಂದೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಯಾಕೆ ನಾಚಿಕೆ ನಿನಗೆ, ತೆಗೆದುಕೊಡು ನೀನು ಅಂತಾಳೆ ಸ್ನೇಹ. ಪ್ಲೀಸ್ ರಾಮ್ ತೆಗೆದುಕೊಡು ಅಂತಾಳೆ. ಆಗ ರಾಮ್ ಬಟ್ಟೆನೇ ತೆಗಿತಾನೆ. ಅದನ್ನು ತಗೊಂಡು ಸ್ನೇಹ ಈಚೆ ಬಂದು ಅವನ ಬ್ಲೇಸರ್ ಅಲ್ಲಿರೋ ಫೋನ್ ರಿಂಗ್ ಆಗುತ್ತೆ. ಅದನ್ನು ನೋಡಿ ಪದೇ ಪದೇ ಕಾಲ್ ಮಾಡ್ತೀಯಾ, ಸರಿಯಾಗಿ ಮಾಡ್ತೀನಿ ಅಂತ ಕಾಲ್ ರಿಸೀವ್ ಮಾಡಿ ಏನೇ ನಿನ್ನ ಸಮಸ್ಯೆ ಅಂತಾಳೆ ಸ್ನೇಹ. ಏಯ್ ನನ್ನ ಗಂಡನ ಫೋನ್ನ ನೀನು ಯಾಕೆ ಎತ್ತಿದ್ಯಾ, ನನ್ನ ಗಂಡ ಎಲ್ಲಿ ಅಂತಾಳೆ ಪ್ರೇಮ. ಯಾಕಂದರೆ ಅವನು ನನ್ನ ಬಾಯ್ ಫ್ರೆಂಡ್, ನಾನು ಅವನ ಗರ್ಲ್ ಫ್ರೆಂಡ್ ಅಂತಾಳೆ ಸ್ನೇಹ. ಮೊನ್ನೆ ಸಿಕ್ಕಿರೋ ಕಜ್ಜಾಯ ಸಾಕಾಗಲಿಲ್ವಾ, ಇನ್ನೂ ಬೇಕಾ? ಮನೆಗೆ ಬಂದು ಇಸ್ಕೋತೀಯಾ ಅಥವಾ ನೀನು ಇರೋಲ್ಲೇ ಬಂದು ಕೊಡಲಾ? ಮರ್ಯಾದೆಯಿಂದ ನನ್ನ ಗಂಡಂಗೆ ಫೋನ್ ಕೊಟ್ಟರೆ ಸರಿ ಅಂತಾಳೆ ಪ್ರೇಮ. ಕೊಡಲ್ಲ ಕಣೆ, ನೀನು ಎಷ್ಟು ಸಲ ಕಾಲ್ ಮಾಡಿದರೂ ರಾಮ್ ಇವತ್ತು ಮನೆಗೆ ಬರಲ್ಲ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ, ಒಂದು ನೆನ್ಪಿಟ್ಕೊ, ರಾಮ್ ಯಾವತ್ತಿದ್ರೂ ನನ್ನವನೇ ಅಂತ ಕಾಲ್ ಕಟ್ ಮಾಡಿ ರಾಮ್ಗೆ ಬೇರೆ ಬಟ್ಟೆನ ತೊಗೊಂಡು ಬರ್ತಾಳೆ ಸ್ನೇಹ. ಟವಲ್ ತಗೋ ಅಂತ ಕೊಡ್ತಾಳೆ. Thanks ಅಂತ ಟವಲ್ ತೊಗೊಂಡು ತಲೆನ ಒರೆಸ್ಕೋತಾನೆ ರಾಮ್. ಆಗ ನನ್ನ ಫೋನ್ ಬ್ಲೇಸರಲ್ಲಿತ್ತು ಅಂತಾನೆ ರಾಮ್. ನಾನು ತರ್ತೀನಿ, ನೀನು ಈ ಡ್ರೆಸ್ ಹಾಕು ಅಂತ ಸ್ನೇಹ ಅವನ್ನೇ ನೋಡ್ತಾ ಬರ್ತಾಳೆ. ನಂತರ ಫೋನ್ ತಗೊಂಡು ಪ್ರೇಮ್ ರಾಮ್ಗೆ ಪದೇ ಪದೇ ಫೋನ್ ಮಾಡಿ, ಹೆಂಡತಿ ಅಧಿಕಾರ ಚಲಾಯಿಸ್ತಿದ್ಯಲ್ವಾ, ನನಗೆ ದಿಮಾಕಲ್ಲಿ ಮಾತಾಡ್ತೀಯಾ, ನಿನ್ನ ದಿಮಾಕನ್ನು ಇಳಿಸ್ತೀನಿ ಇವತ್ತು ಅಂತ ರಾಮ್ನ ಬ್ಲೇಸರ್ನ ಹಾಕ್ಕೊಂಡು ಸೆಲ್ಫಿ ತಗೊಂಡು ಉರ್ಕೊಂಡು ಸಾಯಿ ಅಂತ ಪ್ರೇಮಗೆ ಕಳಿಸ್ತಾಳೆ. ಅದನ್ನು ನೋಡಿ ಪ್ರೇಮ ಸಿಟ್ಟಿಂದ ಮನೆಯಿಂದ ಹೊರಡ್ತಾಳೆ. ಈಚೆ ಸ್ನೇಹ ಬೇರೆ ಡ್ರೆಸ್ ಹಾಕ್ಕೊಂಡು ರಾಮ್ ಕಾಫಿ ಅಂತ ಅವನಿಗೆ ಕಿಸ್ ಕೊಡೋಕ್ಕೆ ನೋಡುವಾಗ ಪ್ರೇಮ ಬಂದು ಅದನ್ನು ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.